ನೀವು ಕಂಪ್ಯೂಟರ್ನಲ್ಲಿ ಡಿ ಟಿ ಪಿ ಗ್ರಾಫಿಕ್ designing ಕಲಿಬೇಕು ಅಂತ ಅನ್ಕೊಂಡಿದ್ದೀರಾ? ಸಾವಿರಾರು ರೂಪಾಯಿ ಕೊಟ್ಟು ಕಲಿಬೇಡಿ. ಯಾಕಂದ್ರೆ ಇಲ್ಲಿ ನಿಮಗೆ ಉಚಿತವಾಗಿ ಸಿಗ್ತಾ ಇದೆ. ಗ್ರಾಮೀಣ ಅಭ್ಯರ್ಥಿಗಳಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಟ್ರಸ್ಟ್ ಮತ್ತು ಕೆನರಾ ಬ್ಯಾಂಕ್ ವತಿಯಿಂದ ನಲವತ್ತೈದು ದಿನಗಳ computer D T P graphic designing ತರಬೇತಿಯನ್ನ ನೀಡಲಾಗ್ತಾ ಇದೆ. ಇದೇ ಜುಲೈ ಹತ್ತನೇ ತಾರೀಕಿನಿಂದ ಕ್ಲಾಸಸ್ ಪ್ರಾರಂಭವಾಗುತ್ತೆ. ಈ ತರಬೇತಿ ಗ್ರಾಫಿಕ್ ಡಿಸೈನ್ನ ಮೂಲಭೂತ ಅಂಶ ಒಳಗೊಂಡಿದೆ. ಲೈಕ್ ನೀವು ಲೇಔಟ್ ಆಗಿರ್ಬೋದು, ಟೈಪೋಗ್ರಫಿ, ಚಿತ್ರ ಸಂಪಾದನೆ, D T P, desktop publishing, Adobe InDesign, Microsoft Publisher ಅನ್ನು ಕೂಡ ಕಲಿತೀರಾ. ಸೊ ಇಲ್ಲಿ ನೀವು ಪ್ರಿಂಟಿಂಗ್ ಮಾಡ್ಬೋದು, ವೆಬ್ ಡಿಸೈನಿಂಗ್ ಎಲ್ಲವನ್ನೂ ಕೂಡ ಕಲಿಸಿಕೊಡ್ತಾರೆ. ನೀವು ಇದಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಹದಿನೆಂಟು ವರ್ಷ ತುಂಬಿರಬೇಕು. ನಲವತ್ತೈದು ವರ್ಷದ ಒಳಗಿರುವಂಥವರು, ಯುವಕ ಯುವತಿಯರು ಇಬ್ಬರಿಗೂ ಕೂಡ ಸಿಗ್ತಾ ಇದೆ. ಕನ್ನಡ ಭಾಷೆ ಓದಲಿಕ್ಕೆ ಬರೀಲಿಕ್ಕೆ ಬರಬೇಕು. ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್ ಅಷ್ಟೇನೆ ಬೇಕಾಗಿರೋದು. ಗ್ರಾಮೀಣ ಪ್ರದೇಶದ ನಿವಾಸಿಗಳಿಗೆ ಇಲ್ಲಿ ಆದ್ಯತೆಯನ್ನ ಕೊಡಲಾಗಿದೆ. ನಿಮಗೆ ಸೌಲಭ್ಯ ಅಂದರೆ ಉಚಿತ ತರಬೇತಿ ಕೊಡ್ತಾರೆ, ಉಚಿತ ಊಟ ಇರುತ್ತೆ, ವಸತಿ ನೀವು ಉಳ್ಕೊಳ್ಳಿಕ್ಕೂ ಕೂಡ ಜಾಗ ಮಾಡಿ ಕೊಡ್ತಾರೆ. ತರಬೇತಿ ಮುಗಿದ್ಮೇಲೆ ನಿಮಗೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ನೀವು ಇದನ್ನೆಲ್ಲ ಕಲಿತು ನೀವು ಒಂದು ಸ್ವಂತ ಉದ್ಯೋಗ ಕೂಡ ಆರಂಭ ಮಾಡ್ಬೋದಲ್ವಾ? ಸೊ ನಿಮಗೆ ಲಾಸ್ಟ್ ಡೇಟ್ ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಜೂನ್ ಹದಿನೈದನೇ ತಾರೀಕು ಆಗಿರುತ್ತೆ. ಜುಲೈ ಹತ್ತರಿಂದ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ರೂಟ್ ಸೆಟ್ ಸಂಸ್ಥೆ, ಅರಿಶಿನಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಮೊಬೈಲ್ ಸಂಖ್ಯೆ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಷನ್ ಅನ್ನು ತಿಳ್ಕೊಳ್ಳಿ. ಈ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ. Thank you.